ನಮಸ್ಕಾರ ಎಲ್ಲರಿಗೂ. ಬೆಂಗಳೂರಿನಲ್ಲಿರುವಂಥ ಗಾಂಧಿನಗರ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಚಿಕ್ಕಮಗಳೂರಿನಲ್ಲಿರುವಂಥ ಈ ಒಂದು ವೀರಶೈವ ಲಿಂಗಾಯತ ಒಂದು ಹಾಸ್ಟೆಲ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಪೇಪರ್ ಆ್ಯಡ್ನಲ್ಲಿ ಕೊಟ್ಟಿರುವಂಥದ್ದು. ಈ ಒಂದು ಚಿಕ್ಕಮಗಳೂರಿನಲ್ಲಿರುವಂಥ ವೀರಶೈವ ವಿದ್ಯಾರ್ಥಿ ನಿಲಯಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ವೀರಶೈವ ಲಿಂಗಾಯತ ಅಭ್ಯರ್ಥಿಗಳು, ಅಂದರೆ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ನೀವು ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇಲ್ಲಿ ವೀರಶೈವ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದು ಅವಕಾಶವನ್ನು ಕಲ್ಪಿಸಿಕೊಡೋದಕ್ಕೋಸ್ಕರ ಈ ಒಂದು ಉಚಿತವಾಗಿ ವೀರಶೈವ ವಿದ್ಯಾರ್ಥಿ ನಿಲಯಕ್ಕೆ ಪ್ರವೇಶ ಪಡೆಯೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ಚಿಕ್ಕಮಗಳೂರಿನಲ್ಲಿ ಇದೆ ಅಂತೆ. ಸೊ ಇದರ ಆಫೀಸ್ ಬಂದು ಬೆಂಗಳೂರಿನ ಗಾಂಧಿನಗರದಲ್ಲಿ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ವತಿಯಿಂದ ಈ ಒಂದು ಉಚಿತ ಹಾಸ್ಟೆಲ್ ವ್ಯವಸ್ಥೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಚಿಕ್ಕಮಗಳೂರಿನಲ್ಲಿರುವಂಥದ್ದು. ನಿಮಗೂ ಕೂಡ ಯಾರಾದರೂ ಬೇಕಿರುವಂಥ ವಿದ್ಯಾರ್ಥಿಗಳು ಚಿಕ್ಕಮಗಳೂರಲ್ಲಿ ಇದ್ದರೆ ಅಥವಾ ಆಜುಬಾಜು ಊರುಗಳಲ್ಲಿ ಇದ್ದರೆ, ಅಂಥವರು ಹಾಸ್ಟೆಲ್ ಸೇರಬೇಕು ಅಂದರೆ ಅದು ಕೂಡ ವೀರಶೈವ ಲಿಂಗಾಯತ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. So P U C course ಓದೋವರಿಗೆ, diploma ಓದೋವರಿಗೆ, ಪದವಿ, ಡಿಗ್ರಿ ಓದೋವರಿಗೆ, ತಾಂತ್ರಿಕ ಟೆಕ್ನಿಕಲ್ ಕೋರ್ಸು, ಸ್ನಾತಕೋತ್ತರ ಪಿ ಜಿ ಕೋರ್ಸುಗಳಿಗೆ ಮತ್ತು ಇನ್ನಿತರ ಒಂದು ಕೋರ್ಸುಗಳಿಗೆ ಈ ಒಂದು ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. ಇಂಥ ಒಂದು ಕೋರ್ಸುಗಳು ಓದ್ತಿರುವಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲು. ಮತ್ತು ಹೆಚ್ಚಿನ ಮಾಹಿತಿ ಬೇಕು ಈ ಒಂದು ಹಾಸ್ಟೆಲ್ ಬಗ್ಗೆ ಅಂದರೆ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಈ ಒಂದು ನಂಬರಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಪೇಪರ್ ಆ್ಯಡ್ನಲ್ಲಿ ಕೊಟ್ಟಿದ್ದಾರೆ, ಇವತ್ತಿನ ಒಂದು ಪೇಪರ್ ಆ್ಯಡ್ನಲ್ಲಿ ಕೊಟ್ಟಿರುವಂಥದ್ದು. ಈ ಒಂದು ನಂಬರಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಯಾಕಂದರೆ ಡೀಟೇಲ್ ಆಗಿ ಇಲ್ಲಿ ಕೊಟ್ಟಿರೋದಿಲ್ಲ, ಕೂಡ ವೆಬ್ಸೈಟು ಕೂಡ ಇಲ್ಲಿ ಮೆನ್ಷನ್ ಇಲ್ಲ. ಸೊ ವೆಬ್ಸೈಟ್ ಇದ್ದರೆ ಅದರಲ್ಲಿ ನಾವು ಡೀಟೇಲ್ ಆಗಿ ನೋಟಿಫಿಕೇಷನ್ ನಿಮಗೆ ಕೊಡ್ತಾ ಇದ್ವಿ. ಸೊ ಇದು ಕೇವಲ ಒಂದು ಸಂಸ್ಥೆ ವತಿಯಿಂದ, ವೀರಶೈವ ಲಿಂಗಾಯತ ಒಂದು ಸಂಸ್ಥೆ ವತಿಯಿಂದ ಆ ಒಂದು ವಿ- ಸಮುದಾಯದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ಕಲ್ಪಿಸೋಕ್ಕೋಸ್ಕರ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲ ಒಂದು ಆಸಕ್ತರು ಇದ್ದೀರಾ, ಇಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಹಾಸ್ಟೆಲ್ಗೆ, ಸೊ ಅಂಥವ್ರು ಈ ಒಂದು ನಂಬರಿಗೆ ಕರೆ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಹಾಕಿರ್ತೀನಿ, ನೋಡಿಕೊಂಡು ಕರೆ ಮಾಡಿಕೊಂಡು ಹೆಚ್ಚಿನ ಮಾಹಿತಿ ಪಡ್ಕೊಂಡು ಈ ಒಂದು ಹಾಸ್ಟೆಲ್ಗೆ ನೀವು ಸೇರ್ಬೋದು ಅಂತ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ಈ ಒಂದು ಪೇಪರ್ ಆ್ಯಡ್ನಲ್ಲಿ ಬಂದಿರುವಂಥ ಒಂದು ವೀರಶೈವ ಲಿಂಗಾಯತ ವಿದ್ಯಾರ್ಥಿಗಳಿಗೆ ಉಚಿತ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಪ್ರವೇಶ ಪಡೆಯೋದಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thank you, thanks for the watching.